ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ರಾತ್ರಿ ರಾತ್ರಿ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅವ್ನು ನೋಡ್ತಿರ್ಬೋದು, ಯಶುಗೆ ಸ್ವಲ್ಪ ಹೊಟ್ಟೆ ನೋವು ಬರ್ತಾ ಇದೆ. ಹೊಟ್ಟೆ ನೋವು ಅಂತ ಅಂದರೆ ಮಾಮೂಲಿ ಹೊಟ್ಟೆ ನೋವು ಬರ್ತಾ ಇಲ್ಲ, ಹೊಟ್ಟೆ ಹಿಂಡೋದು ಮತ್ತು ಬಿಡೋದು ಅದು ಬರ್ತಾ ಇದೆ ಫ್ರೆಂಡ್ಸ್. ಜೋರಾಗಿ ಅಳ್ತಾ ಇದ್ಲು ಪಾಪ, ನಮ್ಮ ಕೈಲಂತೂ ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಹಾಸ್ಪಿಟಲ್ಗೂ ಸಹಿತ ಇಲ್ಲೆಲ್ಲೂ ಓಪನ್ ಆಗಿರೋದಿಲ್ಲ, ನೋಡಿದ್ವಿ, ಸ್ವಲ್ಪ ದೂರನೇ ಹೋಗಬೇಕಾಗುತ್ತೆ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಫುಡ್ಡು ಏನೋ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಅಂತ ಅಂದರೆ ಅವಳು ಸ್ವಲ್ಪ ಹೇಳಿದ ಮಾತೇ ಕೇಳೋದಿಲ್ಲ. ಮಂಚದ ಮೇಲಿಂದ ಕೆಳಗಡೆ ಜಿಗಿಯೋದು, ಜಾಸ್ತಿ ಓಡೋಗೋದು, ಮಂಚದ ಮೇಲಿಂದ ಜಾಸ್ತಿ ಜಿಗಿತಾಳೆ, ಒಂದು 50 ಸರಿ ಜಿಗಿತಾಳೆ. ಅದರಿಂದ ಹೊಟ್ಟೆ ನೋವು ಬಂದಿದೆಯೋ ಏನೋ ಗೊತ್ತಿಲ್ಲ. ಆದರೆ ಸ್ವಲ್ಪ ಚೆನ್ನಾಗಿರ್ತಾ ಇದ್ಲು ಇಷ್ಟು ದಿನ. ಇವತ್ತಂತೂ ನೋಡೋಕ್ಕೆ ಆಗ್ತಾಯಿಲ್ಲ ಮಕನ ಅವಳ್ದ. ಸಖತ್ತು ಒಂಥರ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅಳ್ತಾ ಇದ್ಲು. ನೀವೇ ನೋಡ್ತಿರ್ಬೋದು. ಹೊಟ್ಟೆ ಒಂದು 50 ಸೆಕೆಂಡಷ್ಟು ಹಿಂಡೋದು, ಆಮೇಲೆ ಹೊಟ್ಟೆ ನೋವು ಬರೋದು ಸುಮ್ಮನಾಗ್ಬಿಡುತ್ತೆ. ಬೇಗನೆ ಪಟ್ಟನಂಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಮತ್ತು ಆಮೇಲೆ ಸ್ವಲ್ಪ ಸುಮ್ಮನಾಗೋದು, ಅದೇ ರೀತಿ ಆಗ್ತಾಯಿತ್ತು ಹೊಟ್ಟೆ ನೋವು. ನಮಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನಾನಂತೂ ಬಿಸಿನೀರಿಗೆ ನಿಂಬೆಹಣ್ಣನ್ನು ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಅದನ್ನೂ ಸಹಿತ ಕಲಸಿ ಕುಡಿದೆ. ಇನ್ನೂ ಸಹಿತ ಮನೇಲೇ ಇತ್ತು, ಅದನ್ನು ಸಹಿತ ಕುಡಿದೆ. ಯಾವುದಕ್ಕೂ ಸಹಿತ ಹೋಗ್ತಾನೆ ಇಲ್ಲ ಹೊಟ್ಟೆ ನೋವುದು. ಟಾನಿಕ್ ಬೇರೆ ಇರಲಿಲ್ಲ, ಮಾಮೂಲಿ ಜ್ವರದ್ದು ಮತ್ತು ಶೀತ ಕೆಮ್ಮು ನೆಗಡಿದೆಲ್ಲ ಇತ್ತು. ಆದರೆ ಇದು ಇರಲಿಲ್ಲ ಫ್ರೆಂಡ್ಸ್, ಹೊಟ್ಟೆ ನೋವು ಮಾತ್ರ ಇರಲಿಲ್ಲ. ಹಾಸ್ಪಿಟಲ್ ಬೇರೆ ಇಲ್ಲೆಲ್ಲೂ ಓಪನ್ ಆಗಿರೋದಿಲ್ಲ ಅಂತ, ನೈಟಿನ ನೈಟ್ ಎಲ್ಲೂ ಓಪನ್ ಆಗಿರುತ್ತೆ, ಸ್ವಲ್ಪ ದೂರನೇ ಹೋಗಬೇಕಿತ್ತು. ಅದಕ್ಕೆ ಹೇಗೋ ಸಮಾಧಾನ ಮಾಡ್ತಾಯಿದ್ದೀನಿ ಯಶಿಗೆ, ಹಾಗೆ ಮಲ್ಕೊಳ್ಳಮ್ಮ ಸರಿ ಹೋಗುತ್ತೆ ಅಂತ. ಆದರೂ ಅವಳು ಕೇಳ್ತಾನೆ ಇಲ್ಲ ಫ್ರೆಂಡ್ಸ್. ಹೊಟ್ಟೆ ನೋವು ಪಾಪ ನಮ್ಮ ಕೈಲೇ ತಡೆಯೋದಕ್ಕಾಗೋದಿಲ್ಲ. ಅದು ಹೊಟ್ಟೆ ನೋವು ಮಾಮೂಲಿ ಹೊಟ್ಟೆ ನೋವು ಆದರೆ ಪರವಾಗಿಲ್ಲ, ಒಂಥರ ಒಂದು ಪಟ್ಟನಂಗೆ ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಹಿಂಡು ಬಿಡುತ್ತೆ, ಆಮೇಲೆ ಸುಮ್ಮನಾಗೋದು, ಅದೇ ರೀತಿ ಆಗ್ತಾಯಿತ್ತು. ಓವರ್ ಗ್ಯಾಸ್ಟ್ರಿಕ್ಕಿಗೋ ಇಲ್ಲ ಇನ್ನೂ ಮೋಷನ್ ಮಾಡಿಲ್ಲ ಅವಳು, ಮೋಷನ್ ಪ್ರಾಬ್ಲಮ್ಗೆ ಏನೋ ಸರಿಯಾಗಿ ನಮಗಿನ್ನೂ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಹಾಸ್ಪಿಟಲ್ಗೆ ಅವಳನ್ನ ಕರ್ಕೊಂಡೋಗಬೇಕು. ಈಗೇನೋ ಸ್ವಲ್ಪ ನಾವು ಸಹಿತ ಮಲಗಿಸ್ತಾ ಇದ್ದೀವಿ ನೋಡಿ. ಸಣ್ಣ ಪಾಪನೂ ಸಹಿತ ಆರಾಮ್ಸಾಗಿ ಇವತ್ತು ಏನೂ ತೊಂದರೆ ಕೊಡ್ದಲೇ ಮಲಗಿಬಿಟ್ಟಿದ್ದಾಳೆ ಸದ್ಯ ಬೇಗ. ನನ್ನ ಹಸ್ಬೆಂಡು ಸಹಿತ ಹಾಗೆ ಅವ್ರಿಗೂ ಬೇಜಾರಾಗಿ ಹಾಗೆ ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ. ನಾನು ಸಹಿತ ಹಾಗೆ ತೊಡ್ತಾ ಇದ್ದೀನಿ. ಅವ್ರ ಪಪ್ಪ ಇಲ್ಲಾಂದರೆ ನಾನು ಇಬ್ಬರೂ ಸಹಿತ ಕರಿತಾ ಇರ್ತಾಳೆ, ಇಬ್ಬರು ನನ್ನ ಮುಂದೆ ಕೂತ್ಕೊಳ್ಳಿ ಅಂತ. ಇವಾಗ ನೋಡಿ ಫ್ರೆಂಡ್ಸ್, ಇನ್ನೂ ಸಹಿತ ಕುಡಿಸ್ತಾ ಇದ್ದೀನಿ. ಎಲ್ಲರೂ ಸಹಿತ ಎದ್ದಿದ್ದೀವಿ ಅವಳಿಗೋಸ್ಕರ. ಇನ್ನೊಂದು ಸಹಿತ ಕುಡಿಸ್ತಾ ಇದ್ವಿ. ಅವಳು ಏನು ಮಾಡಿದ್ರು ಸಹಿತ ಇದು ಮಾಡ್ತಿರ್ಲಿಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇನ್ನೂ ಕುಡಿಯಮ್ಮ ಅಂದರೆ ಇನ್ನೂ ಬೇಡ ಅಂತ ಹೇಳೋಳು. ಮುಂಚೆ ಎಲ್ಲ ಇನ್ನೂ ಎಲ್ಲ ಚೆನ್ನಾಗಿ ಕುಡಿಯೋಳು, ಇವತ್ತು ಯಾಕೋ ಬೇಡ ಅಂತ ಇದ್ದಾಳೆ. ಇನ್ನೂ ಒಂದು ಸ್ವಲ್ಪ ಇನ್ನೂ ಕುಡ್ಸಿದ್ರೆ ಹೋಗುತ್ತೇನೋ ಅಂತ.
ಕುಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮಕ್ಳಿಗಂತೂ ಬಂದರೆ ತಡೆಯೋದಕ್ಕಾಗೋದಿಲ್ಲ ಅಲ್ವಾ. ನನ್ನ ಫೇಸ್ ನೋಡ್ತಿರ್ಬೋದು ಫ್ರೆಂಡ್ಸ್, ನೀವೇ ಎಷ್ಟು ಡಲ್ಲಾಗಿದ್ದೀನಿ ಅಂತ ಅಂದರೆ ಸಖತ್ತು ಡಲ್ಲಾಗಿದ್ದೀನಿ. ಮಕ್ಳಿಗೆ ಏನಾದರೂ ಹಾಗೆ ಅಲ್ವಾ, ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಪಾಪಕ್ಕೆ ಬರೋ ಹೊಟ್ಟೆ ನೋವು ನಮಗಾರು ಬರಬಾರ್ದಿತ್ತಾ, ಹೇಗೋ ತಡ್ಕೊಳ್ತಿದ್ವಿ ಅಂತ ಹೇಳ್ತಾಯಿದ್ರು. ಆದರೂ ಹೊಟ್ಟೆ ನೋವು ಮಾತ್ರ ತಡೆಯೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ನನಗೂ ಇದೇ ಥರ ಹೊಟ್ಟೆ ನೋವು ಬರ್ತಾಯಿತ್ತು. ನಿಮಗೇನಾದರೂ ಸೊಲ್ಯೂಷನ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಸ್ಪಿಟಲ್ಗೂ ಸಹಿತ ಇವಾಗ ಹೋಗ್ತೀವಿ ನೋಡಿ. ಅಮ್ಮ ಇದು ಮಾಡ್ತಾಯಿದ್ದಾರೆ, ಅದೇ ಕಾಲು ಧೂಳು ತೆಗಿತಾರೆ ನೋಡಿ. ಏನಾದ್ರು ಇದಾಗಿದ್ದರೆ, ಏನಾದ್ರು ಸ್ವಲ್ಪ ಅವಳಿಗೆ ದೃಷ್ಟಿಯಾಗಿದ್ದರೆ ಕಾಲು ಧೂಳು ತೆಗಿತಾ ಇದ್ದಾರೆ. ಹೊಟ್ಟೆ ನೋವು ಏನಾದ್ರು ಹೋಗ್ಬೋದಾ ಅಂತ. ಸಗಣಿಯಿಂದ ತೆಗೆದ್ರೆ ಸ್ವಲ್ಪ ಹೋಗುತ್ತೆ, ಅದಕ್ಕೂ ಸಹಿತ ಹೋಗಲಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ಹೆಂಗೆ ಒದ್ದಾಡ್ತಾ ಇದ್ದಾಳೆ ಅಂತ, ಕುತ್ಕೊಂಡು ಹೆಂಗೆ ಹೊಟ್ಟೆ ಇಟ್ಕೋತಾ ಇದ್ದಾಳೆ ನೋಡಿ. ಸಖತ್ತು ಬೇಜಾರಾಗ್ತಾ ಇದೆ ಅವಳು ಹೊಟ್ಟೆ ಇಟ್ಕೊಳ್ಬೇಕಾದ್ರೆ. ಯಾವತ್ತೂ ಇಷ್ಟೊಂದು ಅವಳು ಹುಷಾರಿಲ್ದಲ್ಲೇ ಕೂತ್ಕೊಂಡಿರಲಿಲ್ಲ, ಹೊಟ್ಟೆ ನೋವು ಅಂತ ಓಡಾಡ್ತಾ ಇದ್ದಾಳೆ ಪಾಪ ನೋಡಿ, ಎಷ್ಟು ಹೊಟ್ಟೆ ನೋವು ಅಂತ ಓಡಾಡ್ತಾ ಇದ್ದಾಳೆ. ಹೇಗೋ ಮಾಡಿ ಸಮಾಧಾನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನೇ ಇಲ್ಲಮ್ಮ ಸುಮ್ಮನಿರಮ್ಮ, ನಿನಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಗೋ ಸಮಾಧಾನ ಮಾಡ್ತಾಯಿದ್ದೀನಿ. ಅಮ್ಮ ಇಲ್ಲ ಜಾಸ್ತಿ ಹೊಟ್ಟೆ ನೋವಮ್ಮ ಪ್ಲೀಸ್ ಅಮ್ಮ ಅಂತ ಇದ್ಲು. ಅಯ್ಯೋ ನನಗಂತೂ ಕಣ್ಣೀರೇ ಬಂದುಬಿಡ್ತು ನೆನೆಸ್ಕೊಂಡು. ಸಣ್ಣ ಮಕ್ಕಳು ಅಲ್ವಾ ಫ್ರೆಂಡ್ಸ್, ಏನಾದ್ರು ಆಗಿಬಿಡುತ್ತೆ ಏನೋ ಅಂತ. ನಾಳೆ ಖಂಡಿತವಾಗಿ ಬೆಳಗ್ಗೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಬೇಕು. ನೋಡಿ ಅಮ್ಮ ಕಾಲು ಧೂಳು ತೆಗಿತಾರೆ, ಅದರಿಂದಲಾದ್ರು ಸ್ವಲ್ಪ ಕಂಟ್ರೋಲ್ ಆಗಲಿ ಅಂತ. ಅದರಿಂದಲೂ ಸಹಿತ ಕಂಟ್ರೋಲ್ ಆಗಲಿಲ್ಲ ಫ್ರೆಂಡ್ಸ್. ಈ ರೀತಿ ಹೊಟ್ಟೆ ನೋವು ಬಂದರೆ ಮಕ್ಳಿಗೆ ಮಾಡಿದರೆ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ನನಗೂ ಅಷ್ಟೇ ಹೊಟ್ಟೆ ನೋವು ಬಂದರೆ ಇದೇ ರೀತಿ ಮಾಡೋದು ಕಂಟ್ರೋಲ್ ಆಗುತ್ತೆ. ಯಾಕೋ ಗೊತ್ತಿಲ್ಲ, ಇದರಿಂದಲೂ ಸಹಿತ ಹೋಗಿಲ್ಲ. ಇನ್ನು ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನೋಡೋಣ. ಅವ್ರ ಅಮ್ಮಗೂ ಸಹಿತ ಫೋನ್ ಮಾಡಿದ್ದಾನೆ ರಂಗ, ಏನಾದರೂ ಆದರೆ ಸಾಕು ಹುಡುಗಿ ಫೋನ್ ಮಾಡಿ ಹೇಳ್ಬಿಡ್ತಾನೆ. ಅವ್ರ ಅಮ್ಮರು ಸಹಿತ ಸ್ವಲ್ಪ ಹೊಟ್ಟೆ ಗಟ್ಟಿ ಇದ್ದರೆ ತುಪ್ಪ ಮತ್ತು ಬಾಳೆಹಣ್ಣು ಹಾಗೇ ತಿನ್ನಿಸ್ಬೇಕು ಅಂತ ಹೇಳಿದ್ದಾರೆ, ಅದನ್ನೂ ಸಹಿತ ಮಾಡ್ತೀನಿ. ನೋಡಿ ಇವಾಗ ದಾಟಿಸ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಅಂತೂ ಅವಳು ಕಂಡ್ರೆ ತುಂಬ ಅಂದರೆ ತುಂಬ ಪ್ರೀತಿ, ಸಖತ್ತು ಪ್ರೀತಿ ಅಂತಲೇ ಹೇಳ್ಬೋದು. ಅವಳಿಗೊಂಚೂರು ಏನೂ ಆಗೋಂಗಿಲ್ಲ, ಒಂಚೂರು ಸ್ವಲ್ಪ ಕೆಮ್ಮಾದರೆ ಸಾಕು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಬಂದುಬಿಡ್ತಾರೆ. ಹಾಗೆ ಇವಾಗ ನೈಟ್ ಎಲ್ಲಿ ಆಗುತ್ತೆ ಅಲ್ವಾ ನೋಡಿ. ನಮ್ಮತ್ತೆ ತುಪ್ಪಕ್ಕೆ ಸ್ವಲ್ಪ ಬಾಳೆಹಣ್ಣನ್ನು ಕಲಸಿ ಕೊಡು, ಹಾಗಾದ್ರೆ ಸ್ವಲ್ಪ ಏನಾದರೂ ಮೋಷನ್ ಏನಾದ್ರು ಗಟ್ಟಿ ಇದ್ದರೆ ಸ್ವಲ್ಪ ಈಸಿಯಾಗಿ ಹೋಗುತ್ತೆ ಅಂತ ಹೇಳಿದರು. ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಮತ್ತು ಆವಾಗಲೇ ನಾನು ಸ್ವಲ್ಪ ವೀಳ್ಯದೆಲೆಗೆ ಹರಳೆಣ್ಣೆ ಹಾಕ್ಬಿಟ್ಟು ಹೊಟ್ಟೆ ನೋವು ಹೋಗಂಗೆ ವೀಳ್ಯದೆಲೆ ಹೊಟ್ಟೆ ಮೇಕ್ ಹಾಕಿದ್ದೆ. ಆವಾಗ ಸ್ವಲ್ಪ ಕಂಟ್ರೋಲ್ ಆಯಿತು ಅಂತ ಅಂದು ಮತ್ತೆ ಬಂದಿದೆ ಫ್ರೆಂಡ್ಸ್. ಹೊಟ್ಟೆ ನೋವು ಅನ್ನೋದು ಹಾಗೆ ಸಡನ್ನಾಗಿ ಬಿಡೋದಿಲ್ಲ, ಹಾಗೆ ನೋವ್ತಾ ಇರುತ್ತೆ. ಇವಾಗ ತುಪ್ಪನ ಬಿಸಿ ಮಾಡ್ತಾಯಿದ್ದೀನಿ ಬಿಸಿನೀರಲ್ಲಿ. ಬಿಸಿನೀರು ಹೇಗಿದ್ದರೂ ಕಾದಿತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ತುಪ್ಪನ ಕರಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಕೊಟ್ಟರೆ ಚೆನ್ನಾಗಿರೋದಿಲ್ಲ, ಕೆಮ್ಮು ಕಫ ಏನಾರು ಆಗಿಬಿಡುತ್ತೆ ಅಂತ. ನೋಡಿ ಬಾಳೆಹಣ್ಣ ಚಿಕ್ಕ ಚಿಕ್ಕ ಉಂಡೆ ಫುಲ್ ಕೊಟ್ಟರೆ ಅವಳು ತಿನ್ನೋದಿಲ್ಲ. ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಟ್ರೆ ಆದರೆ ಸ್ವಲ್ಪ ಸ್ಪೂನಲ್ಲಿ ತಿನ್ಕೋತಾಳೆ ಅಂತ ಕೊಡ್ತಾಯಿದ್ದೀನಿ. ಸಕ್ಕರೆ ಏನು ಹಾಕಿಲ್ಲ ಫ್ರೆಂಡ್ಸ್, ಸುಮ್ಮನೆ ಸಕ್ಕರೆ ಹಾಕಿದ್ದೀನಿ ಅಂತ ಹೇಳಿದ್ದೀನಿ ಅಷ್ಟೇ, ಸಕ್ಕರೆ ಏನು ಹಾಕಿಲ್ಲ. ಹೊಟ್ಟೆ ನೋವು ಇವಾಗ ಬೇರೆ, ಅದಕ್ಕೆ ಏಂತಕ್ಕೆ ಅಂದ್ಬಿಟ್ಟು ಸಕ್ಕರೆ ಹಾಕಿಲ್ಲ. ತುಪ್ಪ ಮತ್ತು ಬಾಳೆಹಣ್ಣು ಎರಡು ಸಹಿತ ಹಾಗೆ ಕೊಟ್ಟಿದ್ದೀನಿ. ಇವಾಗ ನೋಡಿ ತಗೊಂಡೋಗಿ ಎಶಿಗೆ ಕೊಡ್ತೀನಿ.
ತಿಂದರೆ ಸಾಕು ಫ್ರೆಂಡ್ಸ್. ತಿಂತಾಳೆ, ಬಾಳೆಹಣ್ಣು ತುಪ್ಪ ಆದರೆ ಚೆನ್ನಾಗಿ ತಿಂತಾಳೆ. ಮುಂಚೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸು, ಬಾಳೆಹಣ್ಣು, ಹಾಲು ಎಲ್ಲ ಮಿಕ್ಸ್ ಮಾಡಿಕೊಡ್ತಾ ಇದ್ದೆ ಅಲ್ವಾ, ನಾನು ತಿನ್ಬೇಕಾದ್ರೆ ತಿಂತಾಳೆ, ಅದೇನು ತೊಂದರೆ ಇಲ್ಲ. ಏನೋ ಸ್ವಲ್ಪ ಮೋಷನ್ ಹೋದರೆ ಪರವಾಗಿಲ್ಲ ಫ್ರೆಂಡ್ಸ್. ಮೋಷನು ಹೋಗಿದ್ದಾಳೆ, ಆದರೆ ಜಾಸ್ತಿ ಹೋಗಿಲ್ಲ ಮೋಷನು. ಮೋಷನ್ ಹೋಗ್ದಿದ್ದಕ್ಕೆ ಈ ಪ್ರಾಬ್ಲಮ್ ಬಂದಿದೆಯೋ ಏನೋ ಸರಿಯಾಗಿ ಗೊತ್ತಾಗ್ತಾಯಿಲ್ಲ. ಹಾಸ್ಪಿಟಲ್ ಕರ್ಕೊಂಡೋಗಿ ಟಾನಿಕ್ಕು ಸಹಿತ ಕುಡಿಸ್ಬೇಕಾಗುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಆ ನೈಟ್ ಏನು ಊಟ ಮಾಡಿದ್ವಿ ಅಂತ, ಅಡುಗೆ ಮಾಡಿದ್ದೀವಿ ಅಂತ ಹಾಗೆ ತೋರಿಸ್ತಾ ಹೋಗ್ತೀನಿ. ಅಮ್ಮ ಮಾಡಿರೋಲ್ವ, ಹಾಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯ, ನೀವು ಹೇಳ್ಬೇಡಿ ಫ್ರೆಂಡ್ಸ್, ಅಯ್ಯೋ ಸಿಸ್ಟರ್ ಆಲೂಗೆಡ್ಡೆ ತಿನ್ನಬೇಡಿ ಅಂತ. ನಾನಂತೂ ಆಲೂಗೆಡ್ಡೆ ಇನ್ನೂ ಮುಟ್ಟೋದೇ ಇಲ್ಲ. ಮಗು 1 ಇಯರ್ ಆಗೋವರೆಗೂ ನಾನು ಆಲೂಗೆಡ್ಡೆ ಏನೂ ಮುಟ್ಟೋದಿಲ್ಲ. ಆಲೂಗೆಡ್ಡೆ ಅಂತೂ ಯಾರೆಲ್ಲ ಬಾಣಂತನದಲ್ಲಿದ್ದೀರಾ ಖಂಡಿತವಾಗಿ ಮುಟ್ಟಬೇಡಿ ಫ್ರೆಂಡ್ಸ್. ಆ ಮಗುಗೆ ವಾಯು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಆದ್ದರಿಂದ ಮಗು ಜಾಸ್ತಿ ಅನುಭವಿಸುತ್ತೆ ಅಂತಲೇ ಹೇಳ್ಬೋದು. ನಮಗೂ ಅಷ್ಟೇ ವಾಯು ಮುಂದೆ ತೊಂದರೆ ಆಗುತ್ತೆ, ಕಾಲು ಸೆಳೆತ, ಕಾಲು ನೋವು ಅದೆಲ್ಲ ಆಗ್ತಾಯಿರುತ್ತೆ. ಮುಂದೆ ತೊಂದರೆ ಆಗಬಾರ್ದು ಅಂದರೆ ನೀವು ಆಲೂಗೆಡ್ಡೆ ಇವಾಗಲಿಂದಲೇ ತಿನ್ನೋಕೆ ಹೋಗ್ಬೇಡಿ. ಆಲೂಗೆಡ್ಡೆ ಚಿಪ್ಸು, ಆಲೂಗೆಡ್ಡೆ ಸಾಗು ಅದೆಲ್ಲ ತಿನ್ನೋಕೆ ಹೋಗ್ಬೇಡಿ. ನನಗೆ ನೋಡಿ ಸಪ್ರೇಟ್ ಬೀಟ್ರೋಟ್ ಪಲ್ಯ ಮಾಡಿದ್ದಾರೆ, ಚೆನ್ನಾಗಿರುತ್ತೆ. ಬೀಟ್ರೋಟ್ ಪಲ್ಯ ತಿನ್ನಬೇಕಾಗುತ್ತೆ, ಮಗುಗೂ ಸಹಿತ ಚೆನ್ನಾಗಿ ಸ್ಕಿನ್ನು ಡೆವಲಪ್ಮೆಂಟ್ ಆಗುತ್ತೆ, ಮತ್ತು ಬ್ಲಡ್ ಇಂಪ್ರೂವ್ಮೆಂಟು ಜಾಸ್ತಿ ಆಗುತ್ತೆ. ನನಗೂ ಸಹಿತ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಬೀಟ್ರೋಟನ್ನು ತಿಂತೀನಿ. ನಾನು ಹೆಚ್ಚಾಗಿ ಬೀಟ್ರೋಟ್ ಮೇಯ್ನ್ ಎಂತಕ್ಕೆ ತಿಂತೀನಿ ಅಂದರೆ ನನ್ನ ಸ್ಕಿನ್ನು ಹೆಲ್ದಿಯಾಗಿರಲಿ ಅಂತ. ನೋಡಿ, ನಾನು ಬೀಟ್ರೋಟ್ ಜಾಸ್ತಿ ತಿನ್ನೋದ್ರಿಂದ ಯಾವುದೇ ರೀತಿಯ ಪಿಂಪಲ್ಸ್ ಬರೋದಿಲ್ಲ, ಮತ್ತು ಸ್ಕಿನ್ ಅಲರ್ಜಿ ಮತ್ತು ಸ್ಕಿನ್ನು ರಫ್ ಆಗೋದು ಅದು ಯಾವುದು ಸಹಿತ ನನಗೆ ಸ್ಕಿನ್ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ನನ್ನ ಫೇಸ್ ನೀವೇ ನೋಡ್ತಿರ್ಬೋದು. ನಾನು ಇದುವರೆಗೂ ಯಾವುದೇ ರೀತಿಯ ಕ್ರೀಮು ಸಹಿತ ಅಪ್ಲೈ ಮಾಡ್ಕೊಳ್ತಾ ಇಲ್ಲ ಸರಿಯಾಗಿ. ನನ್ನ ಸ್ಕಿನ್ನು ತುಂಬ ಕ್ಲಿಯರಾಗಿದೆ ಅಂತಲೇ ಹೇಳ್ಬೋದು. ನಾವು ಹೆಲ್ದಿಯಾಗಿರೋ ಫುಡ್ಡನ್ನು ತಿಂದರೆ ಏನಾಗೋದಿಲ್ಲ. ಇವಾಗ ಸ್ವಲ್ಪ ಯಶು ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್, ಪರವಾಗಿಲ್ಲ. ಯಶು ನೋಡಿ ಮಲ್ಕೊಂಡಿದ್ದಾಳೆ. ನಮ್ಮ ಅಕ್ಕನ ಮಕ್ಕಳು ಸಹಿತ 12 ಗಂಟೆ 1 ಗಂಟೆ ಆಗಿದೆ, ಆದರೂ ಸಹಿತ ಎದ್ದಿರ್ತಾರೆ. ನನಗೆ ಅದೇ ಒಂದು ಖುಷಿ. ಎಷ್ಟು ಜನ ಕೇಳ್ತಾ ಇದ್ರಿ ಪಾಪುಗೆ ವಿಟಮಿನ್ D3 ಕುಡಿಸ್ತೀರಾ ಇಲ್ವಾ ಅಂತ. ಹೌದು ಫ್ರೆಂಡ್ಸ್, ನನ್ನ ಪಾಪುಗೆ ವಿಟಮಿನ್ D3ನ ಕುಡಿಸ್ತಾ ಬರ್ತಾಯಿದ್ದೀನಿ. ನೀವು ಬೇಕಾದ್ರೆ ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ವಿಟಮಿನ್ D3 ಕುಡಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. ವಿಟಮಿನ್ D3 ನಿಮಗೆ ಬೇಕು ಅಂದರೆ ಇದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಮೆಡಿಕಲಲ್ಲಿ ತರಿಸ್ಕೊಳ್ಬೋದು. ಇದು ಬಂದು ಡಾಕ್ಟರ್ ನಾವು ಕೇಳಿಕೊಂಡೇ ಮಾಡಿದ್ದು. ನಾವು ಪಾಪುಗೆ ಯಶುಗೆ ಆಗಲಿ ಸಣ್ಣ ಪಾಪುಗೆ ಆಗಲಿ ಡಾಕ್ಟರ್ ಬಂದ್ಬಿಟ್ಟು ಬರೀ ಮಕ್ಕಳು ಡಾಕ್ಟ್ರ್ ಇರ್ತಾರೆ ನೋಡಿ, ಅಲ್ಲಿ ನಾವು ತೋರಿಸ್ಕೊಂಬಾರ್ದು. ಏನೇ ಆದರೂ ಸಹಿತ, ನನಗೂ ಏನೇ ಅಂತೂ ಸಹಿತ ಮಕ್ಕಳು ಡಾಕ್ಟ್ರ್ ಹತ್ರನೇ ನಾನು ತೋರಿಸ್ಕೊಂಬಾರ್ದು. ತುಂಬ ಚೆನ್ನಾಗಿ ನೋಡ್ತಾರೆ, ಫ್ರೆಂಡ್ಲಿಯಾಗಿ ಚೆನ್ನಾಗಿ ಕೇರ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಶಿಗೆ ಆಗಲಿ ಸಣ್ಣ ಪಾಪುಗೆ ಆಗಲಿ ಚೆನ್ನಾಗಿ ಹೋಗುತ್ತೆ. ನೋಡಿ, ವಿಟಮಿನ್ D3ನ ಕುಡಿಸ್ತೀನಿ. ಮುಂಚೆ ಅವಳು ಮಲ್ಕೊಂಡ್ಬಿಟ್ಟಿದ್ಲು ಫ್ರೆಂಡ್ಸ್. ಅದು ಟಾನಿಕ್ ಕುಡಿಸ್ತೀನಿ ಅಂದರೆ ಸಾಕು, ಏನಾದ್ರು ಮಾಡಿ ಮಲ್ಕೊಂಡ್ಬಿಡ್ತಾಳೆ. ಸಖತ್ತು ಕಿಲ್ಲಾಡಿ ಅಂತಲೇ ಹೇಳ್ಬೋದು ಸಣ್ಣ ಪಾಪು ಇವಾಗ. ಅದಕ್ಕೆ ಮಲ್ಕೊಂಡು 1 ಅವರ್ ಆದಮೇಲೆ ನಾನು ಮತ್ತೆ ಇವಾಗ ವೀಡಿಯೋನ ಶೂಟ್ ಮಾಡ್ತಾ ಇರೋದು. ಇವಾಗ ಎದ್ದಿದ್ದಾಳೆ ನೋಡಿ. ನೋಡಿ, ಆ ಟಾನಿಕ್ ತೋರಿಸ್ತೀನಿ ಯಾವ ರೀತಿ ಆಡ್ತಾಳೆ ಅಂತ ನೋಡಿ. ಅಳುಮುಖ, ಆ ಟಾನಿಕ್ಕು ಅಂದರೆ ಆಗೋದಿಲ್ಲ ನೋಡಿ, ಒಬ್ಬೊಬ್ಬಳೇ ಹೇಗೆ ಅಳ್ತಾ ಇದ್ದಾಳೆ ಅಂತ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಸಖತ್ತು ಒಂಥರ ನೋಡ್ಕೊಂಡ್ಬಿಟ್ಟಿದ್ದಾಳೆ. ದಿನ ಟಾನಿಕ್ ಕುಡಿಸ್ತೀವಲ್ವ, ಓ ನಮ್ಮಮ್ಮ ಕುಡಿಸ್ತಾ ಇದ್ದಾರೆ, ಇದು ಕುಡಿಬಾರ್ದು, ಹತ್ರೆ ಸುಮ್ಮನೆ ಮಾಡ್ತಾರಲ್ವ ಅಂತ ಹೇಳ್ಬಿಟ್ಟು ಕುಡಿಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾಳೆ ಸಣ್ಣ ಪಾಪು.
ನಾನು ಸ್ವಲ್ಪ ಕುಡ್ಸೋಣ ಅಂತ ಫ್ರೆಂಡ್ಸ್. ವಿಟಮಿನ್ D3 ಎಂತೂ ಕೊಡ್ತಾರೆ ಅಂತ ಅಂದರೆ ಇಮ್ಯುನಿಟಿ ಪವರು ಜಾಸ್ತಿ ಆಗುತ್ತೆ, ಮತ್ತು ಎನರ್ಜಿನೂ ಸಹಿತ ಜಾಸ್ತಿ ಆಗುತ್ತೆ, ಚೆನ್ನಾಗಿರುತ್ತೆ ಮಗುಗೂ ಸಹಿತ ಎನರ್ಜಿ ಜಾಸ್ತಿ ಬರುತ್ತೆ ಅನ್ನೋದಕ್ಕೋಸ್ಕರನೇ ನಾವು ಕಬ್ಬಿಣ ಅಂಶ ಅದೆಲ್ಲದೂ ಸಹಿತ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ವಿಟಮಿನ್ D3 ಕಂಪಲ್ಸರಿಯಾಗಿ ಕೊಡಿ. ನೀವು ಹಳ್ಳಿ ಕಡೆ ಇದ್ದರೂ ಸಹಿತ ಕಂಪಲ್ಸರಿಯಾಗಿ ವಿಟಮಿನ್ D3ನ ಡಾಕ್ಟರ್ಸು ಆಲ್ಮೋಸ್ಟ್ ಎಲ್ಲರಿಗೂ ಸಹಿತ ಹೇಳಿರ್ತಾರೆ. ಹೇಳಿಲ್ಲ ಅಂತಂದರೆ ನೀವು ಖಂಡಿತವಾಗಿ ವಿಟಮಿನ್ D3ನ ಕೊಡಿಸಿ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ಮಗು ಎದೆಯಲ್ಲಿ ಅದ್ಯಾವುದೋ ಒಂದು ಏನೋ ಇದು ಕಡಿಮೆ ಇರುತ್ತಂತೆ, ಅದಕ್ಕೋಸ್ಕರನೇ ಇದು D3 ಕಡಿಮೆ ಇರುತ್ತಂತೆ. ಮಗು ನಾವು ಎದೆ ಹಾಲು ಕುಡಿಸ್ತೀವಲ್ವ, ಆ ಎದೆ ಹಾಲಲ್ಲಿ D3 ಕಡಿಮೆ ಇರುತ್ತಂತೆ, ಅದಕ್ಕೋಸ್ಕರನೇ ಈ ಒಂದು ವಿಟಮಿನ್ D3ನ ಕೊಡಿಸ್ಬೇಕಾಗುತ್ತೆ ಅಂತ ಹೇಳ್ತಾರೆ. ನೀವು ಸಹಿತ ಕೊಡಿಸಿ ಅಂತ ಕೇಳ್ಕೊತೀನಿ. ನನ್ನ ಹಸ್ಬೆಂಡ್ ಕೇಳ್ತಾ ಇದ್ದಾರೆ, ಇನ್ನೂ ಪಾಪು ಮಲಗಿಲ್ವಾ, ನೀನು ಮಲ್ಕೋ ಅಂತ. ಪಾಪನೇ ಮಲಗಿಲ್ಲ, ನಾನೆಲ್ಲಿ ಮಲ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಪಾಪ ಮಲ್ಕೋಬೇಕು ಫ್ರೆಂಡ್ಸ್. ಆ ಗುಂಡಿ ಮಲ್ಕೊಂಡ್ಮೇಲೆ ನಾನು ಸಹಿತ ಇವಾಗ ಮಲ್ಕೋಬೇಕಾಗುತ್ತೆ. ನಮ್ಮ ಅಕ್ಕನ ಮಕ್ಕಳು ಅಂತ ಎದ್ದಿದ್ದಾರೆ, ಅದೇ ಒಂದು ಖುಷಿ ಆಗ್ತಾಯಿದೆ. ರಾತ್ರಿ ಎಲ್ಲ ಒಬ್ಬಳೇ ಬೇಜಾರಾಗ್ತಾ ಇರುತ್ತೆ, ಬರೀ ಮೊಬೈಲೇ ನೋಡ್ಕೊಂಡು ಕೂತ್ಕೊಳ್ತಾ ಇರ್ತೀನಿ. ಮೊಬೈಲ್ ನೋಡಿಕೊಂಡ್ರೆ ಸ್ವಲ್ಪ ತಲೆನೋವು ಸಹಿತ ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೆ ನೋಡಿ ಇವಾಗ ಪಾಪು ಮಲ್ಕೋತಾ ಇದ್ದಾಳೆ. ಟಾನಿಕ್ ಕುಡಿಸಿದ್ದೀನಿ ಅಲ್ವಾ, ಓ ಇನ್ನು ಮತ್ತೆ ಎಲ್ಲಿ ಕುಡಿಸ್ಬಿಡ್ತಾಳೆ ಅಂತ ಅವಳಿಗೆ ಭಯ. ಅದಕ್ಕೆ ಸ್ವಲ್ಪ ಮಲ್ಕೊಂಡಿದ್ದಾಳೆ. ಮಲ್ಕೊಂಡ್ರೆ ನನಗೂ ಸಹಿತ ಒಳ್ಳೇದಲ್ವಾ ಫ್ರೆಂಡ್ಸ್. ಆ ಮಗು ಕತ್ತು ಸಹಿತ ಬೇಗ ನಿಂತಿದೆಯಲ್ವಾ ಅಂತ ಕೇಳ್ತಾಯಿದ್ರಿ. ಇನ್ನೂ 1.5 ತಿಂಗಳು ಟಮ್ಮಿ ಟೈಮ್ ಮಾಡಿಸ್ತಾ ಇದ್ದೀನಿ. ಕತ್ತು ಸ್ವಲ್ಪ ಪರವಾಗಿಲ್ಲ ನಿಂತ್ಕೊಂಡಿದೆ. ಇನ್ನೂ ಒಂದು ಸ್ವಲ್ಪ 2 ಮಂತ್ ಹೋದ್ಮೇಲೆ ಮಗು ಕತ್ತು ಪರ್ಫೆಕ್ಟಾಗಿ ನಿಲ್ಲುತ್ತೆ ಅಂತ ಹೇಳ್ತೀನಿ. ಮತ್ತು ಮಗು ವೆಯ್ಟು ಸಹಿತ ಕೇಳಿದ್ರಿ ಫ್ರೆಂಡ್ಸ್. ವೆಯ್ಟು ಸಹಿತ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಎಷ್ಟಿದೆ ಅಂತ. ಅದು ನೋಡಿ ಸ್ವಲ್ಪ ಖುಷಿ ಆಯಿತು ಫ್ರೆಂಡ್ಸ್. ಆ ಪಾಪು ವೆಯ್ಟ್ ಗೇಯ್ನ್ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ನೀವು ಮಗು ವೆಯ್ಟ್ ಗೇನ್ ಆಗಬೇಕು ಅಂತಂದರೆ ನೀವು ಅದೇ ರೀತಿ ಹೆಲ್ದಿಯಾಗಿರೋ ಫುಡ್ಡನ್ನೇ ತಿನ್ನಬೇಕಾಗುತ್ತೆ ಫ್ರೆಂಡ್ಸ್. ಏಕೆ ಅಂತಂದರೆ ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಲಿಲ್ಲ ಅಂದರೆ ಮಗುಗೆ ಕಫ ಬರೋದು, ಹೊಟ್ಟೆ ನೋವು ಬರೋದು, ಮತ್ತು ಬೇರೆ ಬೇರೆ ಥರದ್ದೆಲ್ಲ ಪ್ರಾಬ್ಲಮ್ ಬರ್ತಾ ಇರುತ್ತೆ. ನೀವು ಹೆಲ್ದಿಯಾಗಿರೋ ಫುಡ್ಡನ್ನು ತಿಂದರೆ ಮಗುನೂ ಸಹಿತ ಹೆಲ್ದಿಯಾಗಿ ದಪ್ಪ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಚೆನ್ನಾಗಿ ತಿನ್ನಿ. ತುಪ್ಪ ಅಂದರೆ ಒಂದು ಸ್ವಲ್ಪ ದಿನ ಹೋದ್ಮೇಲೆ ನೀವು ತುಪ್ಪ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ, ಹಾಲು ಆ ರೀತಿ ಎಲ್ಲ ಚೆನ್ನಾಗಿ ಕುಡಿತಾ ಬಂದರೆ ಮಗುನೂ ಸಹಿತ ವೆಯ್ಟ್ ಗೇನ್ ಆಗುತ್ತೆ. ನಾವು ಏನು ತಿಂತೀವೋ ಮಗುಗೂ ಸಹಿತ ಹಾಲಿನ ಮೂಲಕ ಹೋಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಹೆಲ್ದಿಯಾಗಿರೋ ಫುಡ್ಡನ್ನೇ ತಿನ್ನಬೇಕಾಗುತ್ತೆ. ನಾನು ಅಷ್ಟೇ ಆದಷ್ಟು ಆಯಿಲ್ ಪದಾರ್ಥನ ಅವಾಯ್ಡ್ ಮಾಡ್ತಾಯಿದ್ದೀನಿ. ಪಾಪುನೂ ಸಹಿತ ಫೈನಲಾಗಿ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ನನಗೆ ಹಾಲು ಕುಡಿಸಿ ಕುಡಿಸಿ ಸ್ವಲ್ಪ ಬಾಯಾರಿಕೆ ಜಾಸ್ತಿ ಆಗ್ತಾಯಿರುತ್ತೆ. ದಿನಾ ನೈಟ್ ಹೊತ್ತು ನನಗೆ 1/4 ಲೀಟ್ರು ಹಾಲು ಬೇಕಾಗುತ್ತೆ. ಈವ್ನಿಂಗ್ ಕುಡಿತೀನಿ, ನೈಟ್ ಹೊತ್ತು ಮಾತ್ರ ಒಂದು ಪ್ಯಾಕೆಟ್ ಫುಲ್ಲು ನನಗೆ ಹಾಲು ಬೇಕಾಗುತ್ತೆ. ನನ್ನ ಹಸ್ಬೆಂಡ್ಗೆ ಹೇಳಿಲ್ಲ ಪಾಪ, ಅವರು ಸಹಿತ ಮರ್ತ್ಕೊಂಡ್ರು. ಅದಕ್ಕೋಸ್ಕರ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ತಿಂತಾಯಿದ್ದೀನಿ. ಸ್ವಲ್ಪ ಬಾದಾಮು, ಗೋಡಂಬಿ. ಬಾದಾಮಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಗೋಡಂಬಿ ಅಂದರೆ ತುಂಬ ಇಷ್ಟ. ಅದಕ್ಕೆ ಬಾದಾಮಿ 3 ತೊಗೊಂಡಿದ್ದೀನಿ, ಗೋಡಂಬಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇಷ್ಟು ತಿಂದರೆ ಸ್ವಲ್ಪ ಹೊಟ್ಟೆ ತುಂಬುತ್ತಲ್ಲ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ ಫ್ರೆಂಡ್ಸ್. ರೈಸ್ ತಿನ್ನೋಕೆ ಇಷ್ಟ ಆಗೋದಿಲ್ಲ. ಆ ಮಧ್ಯರಾತ್ರಿ 1 ಗಂಟೆಲಿ ಯಾರು ರೈಸ್ ತಿಂತಾರೆ ಅಂತ ರೈಸ್ ಮಧ್ಯರಾತ್ರಿ ಏನು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಇವಾಗ ಡ್ರೈ ಫ್ರೂಟ್ಸ್ ತಿಂತಾಯಿದ್ದೀನಿ. ಡ್ರೈ ಫ್ರೂಟ್ ತಿನ್ನೋದ್ರಿಂದಲೂ ಸಹಿತ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಗ್ಲೋನೆಸ್ ಆಗಿರುತ್ತೆ, ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ ಬರೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಡ್ರೈ ಫ್ರೂಟ್ಸನ್ನು ತಿಂತಾ ಬರ್ತೀನಿ. ನೀವು ಸಹಿತ ಡ್ರೈ ಫ್ರೂಟ್ಸನ್ನು ಯಾರು ಬೇಕಾದ್ರೂ ತಿನ್ಬೋದು, ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು. ನೀವು ಬೇರೆ ಬೇರೆ ಥರದ್ದೆಲ್ಲ ಸುಮ್ಮನೆ ಕೆಮಿಕಲ್ ಕ್ರೀಮೆಲ್ಲ ಹಾಕೋ ಬದಲು ಈ ರೀತಿ ನ್ಯಾಚುರಲಾಗಿ ನಾವು ಏನು ಊಟ ಮಾಡ್ತೀವಿ ನೋಡಿ, ಅದರಿಂದಲೇ ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೋಬೋದು. ಓಕೆ ಫ್ರೆಂಡ್ಸ್, ಇವಾಗ ಮಲ್ಕೋಬೇಕಾಗುತ್ತೆ. ಡ್ರೈ ಫ್ರೂಟ್ ತಿಂದು ನಾನು ಸಹಿತ ಮಲ್ಕೋತೀನಿ. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಎಷ್ಟು ಜನ ನೋಡ್ತಿದ್ರೆ ಅಷ್ಟು ಜನನೂ ಸಹಿತ ಲೈಕ್ ಮಾಡಿ, ನನಗೂ ಸಹಿತ ಹೆಲ್ಪ್ಫುಲ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೂ ಸಹಿತ ಶೇರ್ ಮಾಡಿ ಫ್ರೆಂಡ್ಸ್. ನೀವು ಶೇರ್ ಮಾಡಿದಷ್ಟು ಆದಷ್ಟು ನನಗೆ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.